Welcome to my YouTube channel. Ration card ಇದ್ದವರಿಗೆ ಗಮನಕ್ಕೆ ನೋಡ್ಕೊಳ್ಳಿ, ರದ್ದಾದ ಪಡಿತರ ಚೀಟಿ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಈಗಾಗಲೇ ರಾಜ್ಯದ ಎಲ್ಲ ಅರ್ಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬರೋಬ್ಬರಿ 10,000ದವರೆಗೆ 5 ತಿಂಗಳ ಹಣ ಪಡೆದುಕೊಂಡಿದ್ದೀರಾ. ಆರನೇ ಕಂತಿನ ಹಣ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದೀರಾ. ಅನರ್ಹ ಅಲ್ಲದ ಮಹಿಳೆಯರಿಗೆ ಶಾಕಿಂಗ್ ಸುದ್ದಿ ಇದಾಗಿದೆ. ರಾಜ್ಯದಲ್ಲಿ BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗೆ ಅರ್ಹರಲ್ಲದ ಫಲಾನುಭವಿಗಳನ್ನು ಗುರುತಿಸಿ ಪ್ರತಿ ತಿಂಗಳ ಅಂಥವರ ರೇಷನ್ ಕಾರ್ಡ್ಗಳನ್ನು ಬಂದ್ ಮಾಡುತ್ತಿದೆ. ಹೌದು, ವಿಚಾರದಲ್ಲಿ ತುಂಬ ಸೀಕ್ರೆಟ್ ಆಗಿರುವ ಸರ್ಕಾರ ಪ್ರತಿ ತಿಂಗಳ ಅರ್ಹರಲ್ಲದ ಸುಳ್ಳು ದಾಖಲೆ ನೀಡಿ BPL card ಪಡೆದುಕೊಂಡು ಕಾರ್ಡನ್ನು ರದ್ದುಪಡಿಸಲಾಗಿದೆ. ಯಾರಿಗೆಲ್ಲ BPL ಪಡಿತರ ಚೀಟಿ ರದ್ದಾಗಿದೆ ಅಂತ ತಿಳ್ಕೊಂಡೋಗಿದ್ರೆ ನೋಡ್ಕೊಳ್ಳಿ ಯಾವ ಥರ ತಿಳ್ಕೊಳೋದು ಅಂತ. List of cancel ration card ನೋಡ್ಕೊಳ್ಳಿ. ರಾಜ್ಯದ ಸರ್ಕಾರದ ನಡೆಸಿರುವ ಅನೇಕ ಮಹತ್ವಾಕಾಂಕ್ಷಿ ಯೋಜನೆಗಳೊಂದಿಗೆ ಜನರು ಸಂಬಂಧ ಹೊಂದಿದ್ದಾರೆ. ಅದರ ಮೂಲಕ ಜನರು ಅಧಿಕೃತ ಮತ್ತು ಇತರೆ ವಿಷಯಗಳನ್ನು ಸೇರಿದಂತೆ ಅನೇಕ ಪ್ರಯೋಜನಗಳನ್ನು ಪಡೆಯುತ್ತಿದ್ದಾರೆ. ಜನರು ಉತ್ತಮ ಆರೋಗ್ಯಕ್ಕಾಗಿ ಆರೋಗ್ಯ ಯೋಜನೆಗಳನ್ನು, ಕೃಷಿಗೆ ಯಾವುದೇ ತೊಂದರೆ ಆಗದಂತೆ ಸರ್ಕಾರ ರೈತರಿಗೆ ಯೋಜನೆಗಳು ಇತ್ಯಾದಿ ನಡೆಸ್ತಾನೆ ಇದೆ. ಈ ಸಮಯದಲ್ಲಿ ಕೆಲವು ಅನರ್ಹ BPL ಮತ್ತು APL card ಕಂಡುಬಂದಿದೆ. ಇವಾಗ ಯಾವ ಥರ ಕ್ಯಾನ್ಸಲ್ ಮಾಡಿದ್ದಾರೆ ನೋಡ್ಕೊಳ್ಳಿ, ಯಾವ ಥರ ಚೆಕ್ ಮಾಡ್ಕೊಳೋದು ಅಂತ ನೋಡ್ಕೊಳ್ಳಿ. ರದ್ದಾದ ರೇಷನ್ ಕಾರ್ಡ್ ಪಟ್ಟಿ ನೋಡುವ ವಿಧಾನ ನೋಡ್ಕೊಳ್ಳಿ. ಫಸ್ಟು ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಂತರ ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಈ ರೇಷನ್ ಕಾರ್ಡ್ ಅಂತ ಆಪ್ಷನ್ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ತಾಲೂಕು, ಡಿಸ್ಟಿಕ್ಕು, ಗ್ರಾಮ ಪಂಚಾಯತಿ, ವಿಲೇಜ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಈ ಥರ ಗೋ ಅಂತ ಕ್ಲಿಕ್ ಮಾಡಿದ ತಕ್ಷಣ ಯಾವ ಕ್ಯಾನ್ಸಲ್ ಆಗಿದೆ ಅಂತ ತೋರಿಸುತ್ತೆ. ಇಲ್ಲಿ with ration card number, details, date cancel ಆಗಿರೋದು ಎಲ್ಲನೂ ಕೂಡ ತೋರಿಸುತ್ತೆ. ಈ ಥರ ನೀವು ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ರೇಷನ್ ಕಾರ್ಡ್ ಸ್ಥಿತಿ ಚೆಕ್ ಮಾಡಲು ಕೆಳಗಿನ ಸಲಹೆಯನ್ನು ಅನುಸರಿಸಿ. ಯಾವುದು ಕ್ಯಾನ್ಸಲ್ ಆಗಿದೆಯಲ್ಲ ಅಂತ ಇದರಲ್ಲೂ ಚೆಕ್ ಮಾಡ್ಕೋಬೋದು. ಮೊದಲಿಗೆ ಕರ್ನಾಟಕ ಸರ್ಕಾರದ ಮಾಹಿತಿ ಕಣಜ ವೆಬ್ಸೈಟ್ಗೆ ಹೋಗಿ ಮೈ ರೇಷನ್ ಕಾರ್ಡ್ ಡೀಟೇಲ್ಸ್ ವಿವರ ಪಟ್ಟಿ ತೆರೆದುಕೊಳ್ಳಿ ಕೊಡುತ್ತದೆ. ಅದರಲ್ಲಿ ನಿಮ್ಮ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಟೈಪ್ ಮಾಡಿ. ನಂತರ ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವ 12 ಸಂಖ್ಯೆ ನಂಬರ್ನನ್ನು ನಮೂದಿಸಿ ಸಬ್ಮಿಟ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರೂ ಕೂಡ ತೋರಿಸುತ್ತೆ. ನಂತರ ಕಾರ್ಡ್ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡ್ಕೋಬೋದು, ಆ್ಯಕ್ಟಿವ್ ಇದೆಯಲ್ಲ ಅಂತ. ಈ ಥರ ಚೆಕ್ ಮಾಡ್ಕೊಳ್ಳಿ. ನೋಡ್ತಾರೆ ಯಾವ ಥರ ಕಾಣಿಸ್ತದೆ ಅಂದರೆ ಈ ಥರ ನಿಮಗೆ ಎಲ್ಲ ಡೀಟೇಲ್ಸು ಕಾಣಿಸುತ್ತೆ. ಓಕೆ, ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.